ಚಂದ್ರನಾಥ ಸ್ವಾಮಿ, ಓ ಧರ್ಮದೇವತೆಗಳೇ, ಎಂತಹ ಸಂದಿಗ್ಧ ಪರಿಸ್ಥಿತಿ ಒದಗಿ ಬಂತು ನಮ್ಮ ನಾಡಿಗೆ. ಸದಾ ಅನ್ನದಾನದಿಂದ ಪ್ರಸಿದ್ಧಿಯನ್ನು ಹೊಂದಿದ್ದು ನಮ್ಮ ಈ ಕುಡುಮಪುರ. ಇಂದಿನ ದಿವಸ ಶಿವಯೋಗಿಯೋರ್ವರು ಉಪವಾಸದಿಂದ ಇರುವಂತಹ ಸ್ಥಿತಿ ಒದಗಿ ಬಂತಲ್ಲ. ಅತಿಥಿಗಳನ್ನು ಸತ್ಕರಿಸದೆ ನಾನು ಆಹಾರವನ್ನು ಸ್ವೀಕರಿಸಿದೆನೆಂದಾದರೆ ಗೋಮಾಂಸವನ್ನು ಭಕ್ಷಿಸಿದಂತಹ ಪಾಪ ನನ್ನ ಪಾಲಿಗೆ ಅಂಟಿಕೊಳ್ಳುತ್ತದೆ. ಹಾಗಾಗಿ ನಮ್ಮ ನಾಡಿನಲ್ಲಿ ಶಿವದೇಗುಲ ಆಗುವ ತನಕ ನಾನು ಉಪವಾಸದಿಂದ ಇರ್ತೇನೆ, ಉಪವಾಸದಿಂದ.
ಮರುಗುವ ಹೆಗ್ಗಣ ಕೊರಬನು ಕಳಮನೆಯೋ ಮರುಗುವ ಹೆಗ್ಗಣ ಕೊರಬನು ಕಳಮನೆ ತೊರೆಯಿರಿಗೆ ಶೋಕ
ಒಡೆಯ, ವಂದಿಸಿಕೊಂಡಿದ್ದೇನೆ.
ಅಣ್ಣಪ್ಪ, ಎದ್ದೇಳು.
ಈ ಬೀಡನ್ನು ಸೇರಿ ಕಾಲವೆಷ್ಟೋ ಕಳೆದು ಹೋಯಿತು.
ಹಾ
ಈ ರೀತಿಯಾಗಿ ನಿಮ್ಮನ್ನು ನಾನು ನೋಡಿದವನಲ್ಲ.
ಹ್ಮ್ ಹಾ ಹ್ಮ್ ಹಾ
ನೆಲನೋಟಕರಾಗಿದ್ದೀರಿ, ರೋಧಿಸ್ತಾ ಇದ್ದೀರಿ, ಯಾರಲ್ಲೂ ಮಾತಾಡ್ತಾ ಇಲ್ಲ. ಯಾಕೊಡೆಯ, ಏನಾಯಿತು?
ನಮ್ಮ ನಾಡಿಗೆ ಬಂದಂತಹ ಶಿವಯೋಗಿಗಳು ಉಪವಾಸದಿಂದ ಇದ್ದಾರೆ.
ಉಪವಾಸಕ್ಕೆ ಕಾರಣ ಆ ಕೊರತೆಯೇ?
ಶಿವದೇಗುಲ ಇಲ್ಲದಿರುವುದು.
ತರುವೆನ ಲಿಂಗ ತರುವೆನ ಲಿಂಗವ ದರೆಯಲ್ಲಿ ಅರದುವೆನಿಲ್ಲದೆ
ಒಡೆಯ, ಇಲ್ಲಿ ಶಿವಕ್ಷೇತ್ರ ಇಲ್ಲ ಎಂಬ ಕಾರಣಕ್ಕೆ ಶಿವಯೋಗಿಗಳು ಉಪವಾಸದಿಂದ ಇದ್ದಾರೆಯೇ? ಬಿಡಿ ಚಿಂತೆ, ನನಗೊಂದು ಅಪ್ಪಣೆಯನ್ನು ಕೊಡಿ. ಸೂರ್ಯೋದಯಕ್ಕಿಂತ ಬದಲಾಗಿ ಇಲ್ಲಿ ಶಿವ ಸಾನ್ನಿಧ್ಯವನ್ನು ನಾನು ಒದಗಿಸಿಕೊಡ್ತೇನೆ.
ಆ ಕಾರ್ಯ ನಿನ್ನಿಂದ ಸಾಧ್ಯವೇ ಅಣ್ಣಪ್ಪ?
ಅಸಾಧ್ಯವಾದರೆ ನಿಮಗೆ ಮುಖ ತೋರಿಸುವುದಿಲ್ಲ ಒಡೆಯ.
ಯಾವ ಧೈರ್ಯದಿಂದ ಈ ಮಾತನ್ನು ಹೇಳುತ್ತಾ ಇದ್ದಿ ಎಂಬುದಾಗಿ ನನಗರ್ಥವಾಗುತ್ತಾ ಇಲ್ಲ. ನೀ ಮಾಡುವಂತಹ ಕಾರ್ಯಕ್ಕೆ ಧರ್ಮದೇವತೆಗಳು ಹಾಗೂ ಚಂದ್ರನಾಥ ಸ್ವಾಮಿಯ ಸಂಪೂರ್ಣ ಅನುಗ್ರಹ ಇರಲಿ. ಶುಭ ಮಸ್ತು.
ಒಡೆಯ, ಕೇವಲ ರೋಧಿಸುತ್ತಾ ಇರುವುದಲ್ಲ, ಶಿವನನ್ನು ಧ್ಯಾನಿಸುತ್ತಾ ಇರಿ.
ಓ ಆ
ಶೀಘ್ರವಾಗಿ ಹೋಗಿ ಬರ್ತೇನೆ.
ಎಂದು ಕೆಳಗಲಬಗಳ ಮಳೆ ಮುಂದು ಮುಂದೆ ತರಲು ಚಾಂದಲು ರಂಜಿಸುವ ಕಬಿಲದ
ದಿವ್ಯ ದೇಗುಲವ
ಒಡೆಯನಿಗೆ ಧೈರ್ಯದ ನುಡಿಯನ್ನು ಹೇಳಿ ಶೀಘ್ರವಾಗಿ ಧಾವಿಸುತ್ತಾ ಬಂದೆ. ಪಾವನವಾದಂತಹ ಶಿವಕ್ಷೇತ್ರ ಎಲ್ಲಿದೆ ಎಂಬಾಗಿ ಯೋಚಿಸುತ್ತಾ ಯೋಚಿಸುತ್ತಾ ಬಂದು ನಿಂತಹ ಸ್ಥಳ ಕದ್ರಿ ಕ್ಷೇತ್ರ. ಪಾವನದ ಶಿವಲಿಂಗ ಗರ್ಭಗುಡಿಯೊಳಗೆ ಪ್ರತಿಷ್ಠಾಪಿಸಲ್ಪಟ್ಟಿದೆ. ರಾತ್ರಿಯ ವೇಳೆ ಮನುಷ್ಯ ಸಂಚಾರ ಇಲ್ಲ, ಗರ್ಭಗುಡಿಯೊಳಗೆ ಪ್ರವೇಶ ಮಾಡಿದೆ.
ಯಾರು ರಥೆಯಲ್ಲಿ
ಮಧ್ಯರಾತ್ರಿಯ ಸಮಯ ನಮ್ಮ ಕದ್ರಿ ಕ್ಷೇತ್ರಕ್ಕೆ ಬಂದು ಸ್ಥಾಪಿಸಲ್ಪಟ್ಟಿದ್ದ ಲಿಂಗವನ್ನು ಕೆಡದಕ್ಕಾಗಿ ಮುಂದಾಗ್ತಾ ಇದ್ದಿಲ್ಲ. ಯಾರು ನೀನು?
ಕುಡುಮಪುರದೊಡೆಯ ಕುಮಾರಯ್ಯನ ಸೇವಕ ಅಣ್ಣಪ್ಪ ಎಂಬ ಹಾಗೆ ನನ್ನ ಹೆಸರು. ಆ ಶಿವಲಿಂಗ ಕೊಡ್ತೀಯ.
ಮುಚ್ಚು ಮುಚ್ಚು ಮಾಯ ಬರಿದ ಹೆಚ್ಚು ಮಾತನಾಡಿರು
ಹುಚ್ಚಲಂದ ನುಡಿಯನ್ನು ಕೊಚ್ಚಿ ಕೊಡುವೆನು.
ಮಂಜುನಾಥನ ದಯದೆ ಬಾಬಾ
ರಂಜಿಸುವ ನೆಲ್ಯಾಡಿ ಬೀಡಿಗೆ ಕಂಜತಕನು ದಯಿಸುವ ಮೊದಲೇ
ನಂಗೆ ನುಂಗಿ ದೇವನೇ.
ಮಂಜುನಾಥ
ಓ ಮಂಜುನಾಥ ಸ್ವಾಮಿಯೇ, ನಿನ್ನ ಪುಣ್ಯ ಪಾದಪದ್ಮಗಳಿಗೆ ವಂದಿಸಿದೆ. ರಂಜಿಸುವ ನೆಲ್ಯಾಡಿ ಪೀಳಿಗೆ ನನ್ನ ಜೊತೆಯಾಗಿ ನೀನು ಹೊತ್ತಿಗೆ ಬರಬೇಕು ಸ್ವಾಮಿ. ಸೂರ್ಯೋದಯಕ್ಕಿಂತ ಮೊದಲಾಗಿ ಅಲ್ಲಿ ನಿನ್ನನ್ನು ಪ್ರತಿಷ್ಠಾಪಿಸುವ ಹೊಣೆಗಾರಿಕೆ ನನಗಿದೆ. ಅದಕ್ಕಾಗಿ ಒಲಿದು ಬಾ, ಒಲಿದು ಬಾ, ಜಯ ಜಯ.
ಏನು.